ಸರ್, ನಮ್ಮ ಹೆಸರು ಕೋಟಪ್ಪ ಅಂತ ಹೇಳ್ಬಿಟ್ಟು, ರಾಮಪ್ಪಜ್ಜರು ನಾವು ಎರಡನೇ ಮಗ ಸರ್. 35 ವರ್ಷದಿಂದ ನಮ್ಮ ತಾತನವರು ನಿಂಗಪ್ಪಜ್ಜ ಅಂತ ಇದ್ರು ಸರ್. ನಮಗೆ ಗೊತ್ತಿರಂಗೆ ನಮ್ಮ ನಿಂಗಪ್ಪಜ್ಜ ಅಂತ ಹೇಳ್ಬಿಟ್ಟು, ನಮ್ಮ ನಿಂಗಪ್ಪಜ್ಜನ ಮಗ ನೀಲಗಿರಪ್ಪಜ್ಜ ಅಂತ ಹೇಳಿ, ನೀಲಗಿರಪ್ಪರು ಕಾರ್ಣಿಕ ಹೇಳಿಲ್ಲ, ಅವ್ರ ಮಗ ಮಲ್ಲಪ್ಪಜ್ಜ ಅವರು ಕಾರ್ಣಿಕ ಹೇಳಿದ್ರು ಸರ್. ಅವರು ಸುಮಾರು ನಮ್ಮ ನಿಂಗಪ್ಪಜ್ಜ ಒಂದು 60ರಿಂದ 70 ಕಾರ್ಣಿಕ ಹೇಳಿದ್ರು. ನೀಲಗಿರಪ್ಪ ಅವ್ರು ಹೇಳಿಲ್ಲ ಸರ್, ಅವ್ರ ಮೊಮ್ಮಗ ಮಲ್ಲಪ್ಪಜ್ಜ ಅವರು ಹೇಳಿದರು. ಅವರು ಒಂದು 30ರಿಂದ 35 ಕಾರ್ಣಿಕ ಹೇಳಿದ್ರು ಸರ್. ಅವ್ರ ನಂತರ ಮಲ್ಲಪ್ಪಜ್ಜಗೆ 4 ಮಕ್ಕಳು ಸರ್. ಮಾಲಪ್ಪಜ್ಜ, ರಾಮಪ್ಪಜ್ಜ, ನಿಂಗಪ್ಪಜ್ಜ, ಸಣ್ಣಪ್ಪಜ್ಜ ಅಂತ ಹೇಳ್ಬಿಟ್ಟು ನಮ್ಮದು ವಂಶ ಪರಂಪರವಾಗಿ ಕಾರ್ಣಿಕ ನೋಡಿದ್ದು ಸರ್. ನಮ್ಮ ಮನೆತಲ್ಲೇ ನೋಡಬೇಕು. ಅದು 4 ಜನ ಮಕ್ಕಳಲ್ಲಿ ಹಿರೇಮಗುಗೆ ಬಂತು ಸರ್. ಮಾಲ್ತೇಶಪ್ಪಜ್ಜ ಅಂತ ಹೇಳ್ಬಿಟ್ಟು ಹಿರೇಮಗುಗೆ ಬಂತು. ಅವರು ಒಂದು 25ರಿಂದ 26 ಕಾರ್ಣಿಕ ಹೇಳಿದ್ರು ಸರ್. ಅವರು 20 ವರ್ಷ, 25ರಿಂದ 20 ವರ್ಷ ಅವರು ಸೇವೆ ಮಾಡಿದರು, ಸ್ವಾಮಿಯ ಸೇವೆ ಮಾಡಿದರು ಸರ್. ಅವರು ಅನಾರೋಗ್ಯದಿಂದ ಅವ್ರ ಮಗ, ಹಿರೇ ಮಗ ಮಂಜಪ್ಪ ಅನ್ನೋರಿಗೆ ಅವರು 2 ವರ್ಷ ಅವ್ರು ಮಾಡಿದರು ಸರ್. ಅವ್ರ ನಂತರ ಈ ರಾಮಪ್ಪಜ್ಜ ಕಾರ್ಣಿಕದ ಅಂತ ಹೇಳ್ಬಿಟ್ಟು ವಂಶ ಪರಂಪರೆ ಎರಡನೇ ಮಗ ಸರ್ ಇವರು. ಇವ್ರು ಎರಡನೇ ಮಗಿಗೆ 2016ರಿಂದ DC ಆದೇಶ ಆಯ್ತು ಸರ್. ಇವರಿಗೆ DC ಆದೇಶ ಆಯಿತು. DC ಆದೇಶ ನಂತರ 2016ರಿಂದ ಹಿಡಿದು ಇಲ್ಲಿವರೆಗೂ ಇವರೇ ಕಾರ್ಣಿಕ ಹೇಳ್ಬೇಕಂತ ಹೈಕೋರ್ಟಲ್ಲೇ ಆರ್ಡ್ರ್ ಆಯಿತು ಸರ್. ಅದು ಆರ್ಡ್ರ್ ಆದಮೇಲೆ ಏನಾಯಿತು, ಇವರೇ ಕಂಟಿನ್ಯೂ ಹೇಳ್ತಾ ಇದ್ದಾರೆ. ಈಗ ಇವರು 8 ವರ್ಷ ಮುಗಿದ್ರು ಸರ್, 9ನೇ ವರ್ಷ. ನನ್ನ ಪ್ರಕಾರ ನಮ್ಮ ಮಲ್ಲಪ್ಪಜ್ಜ ಇರ್ತಾರಲ್ಲ ಸರ್, ಮಲ್ಲಪ್ಪಜ್ಜರದು ನಾವು ನೋಡಲಿಲ್ಲ ಸರ್. ನಾವು ಹೋಗಿ 2 ವರ್ಷದ ನಾವು. ಆಮೇಲೆ ನಮ್ಮ ಮಾಲ್ತೇಶಪ್ಪಜ್ಜ ನಮ್ಮ ದೊಡ್ಡಪ್ಪರು, ಈಗ ನಮಗೆ ಸುಮಾರು 35 ವರ್ಷ ಆಗಿರೋದ್ರಿಂದ ಒಂದು 20 ವರ್ಷ, 25 ವರ್ಷ ನಮಗೆ ಅನುಭವ ಇದೆ. ಅಂದರೆ ನಾವು ಅವ್ರ ಕುಟೆಗೆ, ನಮ್ಮ ದೊಡ್ಡಪ್ಪರ ಕುಟೆಗಾಯಿತು, ನಾವು ಅವ್ರ ಕುಟೆಗೆ ಸೇವೆ ಮಾಡಿದ್ದೀವಿ. ಅವ್ರ ಹಿಂದೆ ನಾವು ಅಡ್ಡಾಡಿದ್ರಿಂದ 11 ದಿನ ರಥಸಪ್ತಮಿ ಸ್ಟಾರ್ಟ್ ಜಾತ್ರೆಯಿಂದ, ರಥಸಪ್ತಮಿಯಿಂದ ಹಿಡಿದು ಕಾರ್ಣಿಕದವರೆಗೆ, ಕಾರ್ಣಿಕ ಹೇಳೋವರೆಗೆ 11 ದಿನ ಆಗುತ್ತೆ. ರಥಸಪ್ತಮಿ ದಿನ ವಿಶೇಷವಾಗಿ ಬಿಲ್ ಪೂಜೆ ಮಾಡ್ತಾರೆ ಸರ್. ಬಿಲ್ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಕಿಸ್ತಾರೆ. ಹಾಲು ಉಕ್ಕಿಸ್ಬಿಟ್ಟು ನಾವು ಅವತ್ತಿನ ನೈಟದಿಂದ ಮರಡಿ ಮೇಲೆ ಬರ್ತೀವಿ ಸರ್. ಡಂಕನ ಮರಡಿಗೆ ಬರ್ತೀವಿ. ಬಿಲ್ ದೇವರು ತಗೊಂಡು ಬರ್ತೀವಿ ಸರ್. ಜೊತೆಗೆ karnikada goravajja ಬಿಲ್ಲು ದೇವರು ತಗೊಂಡು ನಾವು ಮರಡಿ ಮೇಲೆ ಬರ್ತೀವಿ ಸರ್. ಮರಡಿ ಮೇಲೆ ಬಂದು ಆ ಬಿಲ್ ಪೂಜೆ ಮಾಡಿಬಿಟ್ಟು ಆ ಬಿಲ್ಲುಗಳು ಅಲ್ಲೇ ಇಕ್ತೀವಿ ಸರ್. ನಾವು 11 ದಿನ ಅಲ್ಲೇ ಇರುತ್ತೆ ಸರ್. 11 ದಿನನೂ ದಿನನಿತ್ಯನ ಸೇವೆ ಪೂಜೆ ಮಾಡ್ತೀವಿ ಸರ್. ಬಿಲ್ ದೇವರಿಗೆ 11 ದಿನ ಡೈಲಿ ಸರ್. ಆಮೇಲೆ ಕಾರ್ಣಿಕದ ಮರಡಿ ಹತ್ರ ನಾವು ಏನು ಡಂಕನ ಮರಡಿ ಅಂತೀವಲ್ಲ, ಮರಡಿ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಾವು ಅಲ್ಲಿ ನೈಟ್ ಹಾಲ್ಟಿಂಗ್ ಆಗ್ತೀವಿ ಸರ್. ನೈಟ್ ಹಾಲ್ಟಿಂಗ್ ಆಗಿದ್ರಿಂದ 11 ದಿನಗಳ ಕಾಲ ನಾವು ಅಲ್ಲೇ ನೈಟಲ್ಲಿ ಹಾಲ್ಟಿಂಗ್ ಆಗ್ತೀವಿ ಸರ್. ಬೆಳಗ್ಗೆ 10 ಗಂಟೆಗೆ ಪೂಜೆ ಆಗ್ತದೆ ಸರ್. ಅಲ್ಲಿ ಮರಡಿ ಮೇಲೆ 2 ಬಾರಿ, ಒಂದು ದಿನಕ್ಕೆ 2 ಬಾರಿ ಅಲ್ಲಿ ಪೂಜೆ ಆಗ್ತದೆ ಸರ್ ಮರಡಿ ಮೇಲೆ. ಬೆಳಗ್ಗೆ 10 ಗಂಟೆಯಿಂದ ಆಮೇಲೆ ಸಾಯಂಕಾಲ 5 ಗಂಟೆವರೆಗೆ, 5 ಗಂಟೆಗೊಮ್ಮೆ 10 ಗಂಟೆಗೊಮ್ಮೆ ಆಗುತ್ತೆ ಸರ್. ನಾವು 5 ಗಂಟೆಗೆ ಹೋದೆ ಅಂತಂದರೆ ನೈಟೆಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲೇ ಇರ್ತೀವಿ ಸರ್. ಅಲ್ಲೇ ಹಾಲ್ಟಿಂಗ್ ಸರ್ ನಮ್ಮದು. ಕಾರ್ಣಿಕದ ಗೊರವೇ ಆದರೂ ಅಲ್ಲೇ ವಾಸ್ತವ ಮಾಡ್ತಾರೆ ಸರ್. ಅದಾದ ನಂತರ ಬೆಳಗ್ಗೆ 10 ಗಂಟೆ ಪೂಜೆ ಆದಮೇಲೆ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಸ್ನಾನಗಿನ ಮಾಡಿ ಇಲ್ಲಿ ಬಿಲ್ ದೇವರು ಮಳೆ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಇರುತ್ತೆ ಸರ್.
ಎರಡು ಮರಡಿ ಅದಾವೆ ಸರ್, ಒಂದು ಅಪ್ಪನ ಮರಡಿ, ಒಂದು ಅವನ ಮರಡಿ ಅಂತಾರೆ. ಇಲ್ಲಿ ಮಳೆ ಮಲ್ಲೇಶ್ವರ ದೇವಸ್ಥಾನದಲ್ಲಿ ನಾವು ಬಿಲ್ ಪೂಜೆ, ನಾವು ದಿನನಿತ್ಯನೇ ಸೇವೆ ಪೂಜೆ ಮಾಡ್ಬೇಕು ಅದನ್ನು.
ಅಪ್ಪನ ಮರಡಿ ಅಂದರೆ
ಅಂದರೆ ಅದು ದೊಡ್ಡ ಮರಡಿ ಸರ್, ಡಂಕನ ಮರಡಿ ಅಂತಾರಲ್ಲ ಸರ್, ಡಂಕನ ಮರಡಿ ಇರೋದಕ್ಕೆ ಅದು ಅಪ್ಪನ ಮರಡಿ ಅಂತಾರೆ, ಇದು ಅವನ ಮರಡಿ ಅಂತಾರೆ ಸರ್. ಮಳೆ ಮಲ್ಲೇಶ್ವರ ದೇವರಿದ್ರೆ ಅಲ್ಲಿ ಅದು ಸಣ್ಣ ಮರಡಿ ಸರ್.
ಅವನು ಇವೆಲ್ಲ ಹೆಸರು ಯಾರು ಇಟ್ಟರು?
ಇದು ಹಿಂದೆ ಪುರಾತನದಿಂದನೇ ಬಂದಿದೆ ಸರ್ ಅದು. ಈಗ ನಾವೇನಿಕ್ಕಿಲ್ಲ ಸರ್, ಸಾವಿರಾರು ವರ್ಷದ ಇತಿಹಾಸ ಇದೆ ಅದಕ್ಕೆ. ನಮ್ಮ ತಾತ, ನಮ್ಮ ಅಜ್ಜ, ನಮ್ಮ ದೊಡ್ಡಪ್ಪ ಏನು ಮಾಡ್ಕೊಂತ ಬಂದಿದ್ದಾರೆ, ಅದೇ ವಂಶ ಪರಂಪರೆ ಏನು ನಡ್ಕೊಂತ ಬಂದಿದ್ದಾರೆ, ನಾವು ಅದೇ ಥರನೇ ಈಗ ನಾವು ಹೋಗ್ತೀವಿ ಸರ್. ಈಗ ನಮ್ಮ ಮೈಲಾರಲಿಂಗೇಶ್ವರ ದೇವಸ್ಥಾನದ ಆ ಸೇವೆ ಮಾಡ್ತೀವಿ ಸರ್.
ಹ್ಞೂ
ಹಿಂದೆ ಏನು ನಮ್ಮ ಅಜ್ಜ ಮಾಡಿದ್ದಾರೆ ಅದನ್ನು ನಾವು ಕಂಟಿನ್ಯೂ ರೂಢಿ ಮಾಡ್ಕೊಂಡಿದ್ವಿ ಸರ್. ನಮ್ಮ ರೂಢಿ ಸಂಪ್ರದಾಯ ಅದು ಆಗಿರೋದ್ರಿಂದ ಹಾಗಾಗಿ 11 ದಿನಗಳ ಕಾಲ ನಾವು ಅದನ್ನು ದಿನನಿತ್ಯ ಒಂದು ಬಾರಿ ನಾವು ಪೂಜೆ ಮಾಡ್ತೀವಿ.
ಹ್ಞೂ
2 ಬಾರಿ ಮರಡಿ ಮೇಲೆ ಪೂಜೆ ಆಗುತ್ತೆ. ಆಮೇಲೆ ಮೌನ ಸವಾರಿ ಅಂತಂದು ಗುಪ್ತ ಮೌನ ಸವಾರಿ ಕಾರ್ಣಿಕದ ಬೆಳಗಿನ ಜಾವ 3 ಗಂಟೆಗೆ ದೇವ್ರು ಬರುತ್ತೆ. ನಾವು ಮನೆಯಿಂದ ಹೋಗ್ತೀವಿ ಅವತ್ತು. ಮನೆಯಿಂದ ಆ ಬಿಲ್ ಮಳೆಮಲ್ಲೇಶ್ವರ ಗುಡಿಯಿಂದ ಆ ಬಿಲ್ ತೊಗೊಂಡು ಬಿಲ್ ಜೊತೆಗೆ ನಾವು ಅಲ್ಲಿ ಮಲ್ಲ ಮಣಕಾಸುರ ಯುದ್ಧ ಆಡ್ತಾರೆ. ಯುದ್ಧ ಸಂಹಾರ ಮೈಲಾರಲಿಂಗೇಶ್ವರ ಅವ್ರನ್ನ ಸಂಹಾರ ಮಾಡಿದ ನಂತರ ಅಲ್ಲಿ ಪ್ರದಕ್ಷಿಣೆ ಆಗುತ್ತೆ. ಹಿಂದೆ ಆಗಿದ್ದನ್ನು ಈಗಲೂ ಪ್ರಾಕ್ಟಿಕಲ್ ಆಗಿ ಆ ದೇವರು ನಾವು ಆ ಸೇವೆ ಏನು ಮಾಡ್ಕೊಂತ ಬಂದಿದ್ದಾರೆ, ನಾವು ಇವತ್ತು ಮಾಡ್ತಾಯಿದ್ದೀವಿ. ಆ ಥರ ಬಿಲ್ ತಗೊಂಡು ಹೋಗೋದು, ಬಿಲ್ ಹೊತ್ಕೊಂಡು ಹೋಗ್ತೀವಿ ಸರ್.
ಬಿಲ್ ಯಾವ ರೀತಿ ತಗೊಂಡು ಹೋಗ್ತಾರೆ?
4 ಜನ ಆಯಿತು, 10 ಜನ ಆಯಿತು, ಭಕ್ತಾದಿಗಳು ಬರ್ತಾರೆ, ಆ ಸೇವೆ ಮಾಡೋ ಅಂತಾರೆ ಇರ್ತಾರೆ, ಬಿಲ್ ಹೊತ್ಕೊಂಡು ಹೋಗೋ ಅಂತಾರೆ ಇರ್ತಾರೆ. ಆ ಬಿಲ್ಲು ಆ ದೇವರು ಜೊತೆಗೆ ಹೋಗ್ಬಿಟ್ಟು ಆ ರಾಕ್ಷಸರನ್ನು ಆ ಮೈಲಾರಲಿಂಗೇಶ್ವರ ಗುಪ್ತ ಮೌನ ಸವಾರಿಯಿಂದ ಅವರು ಅವನ್ನ ಸಂಹಾರ ಮಾಡಿ ಅಲ್ಲಿ ವಿಜಯ ಆಗಿ ಅಲ್ಲಿ ದೇವರೆಲ್ಲ ಒಂದು ರೌಂಡ್ 2 ರೌಂಡ್ ಪ್ರದಕ್ಷಿಣೆ ಹಾಕಿ ಆ ರಾಕ್ಷಸರ ಸಂಹಾರದಿಂದ ಅವತ್ತಿನ ದಿನ ಕಾರಣಿಕಕ್ಕೆ ಇಡೀ ದೇಶ ಇಡೀ ಪ್ರಪಂಚಕ್ಕೂ ಒಂದು ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಆ ದೇವ್ರ ಮೈಲಾರಲಿಂಗೇಶ್ವರ ಪಾರ್ವತಿ ಪರಮೇಶ್ವರ ಭೂಮಿ ಮೇಲೆ ಇದೆ, ಭೂಮಿ ಮೇಲೆ ಅಂದರೆ ಮೈಲಾರ ಭೂಮಿ ಮೇಲೆ ಬಂದು ಅವರು ವಿಜಯ ಸಂಕೇತ ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಆ ಕಾರ್ಣಿಕದ ನುಡಿ ಅಂತ ನಾವು ಹೇಳ್ಬೋದು ಸರ್.